ಅಂತಿದೆ.
ಏನ್ ಮತ್ತೆ ನೀನ್ ಅರ್ಧೋಗಿದ್ ಯಾರು ಇಡ್ತಾರ ಅಂಗಡ್ಯಾಗ ನಿಂಗೆ?
ಏ ಕರೆಕ್ಟ್ ಕರೆಕ್ಟ್ ಮಾತಾಡ್ ನೀನು.
ಏಯ್ ಯಾರು ಯಾರು ಇಡ್ತಾರ ಅರ್ಧೋಗಿದ್ ಅಂಗಡ್ಯಾಗ?
ಏನು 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 ನೀನ್ ಇಟ್ಟಿದೀಯಪ್ಪ, ನೀನ್ ಇಟ್ಟಿದ್ಯಾ?
ಯಾರು ಇಟ್ಟಾರ? ಯಾವ್ದನ್ನ ಒಂದ್ ಡ್ಯಾಮೇಜ್ ಬರ್ತೈತೆ, ಎಲ್ಲ ಬರ್ತೈತೇನು?
ನಿನಗೆಲ್ಲ ಬಂದೈತಪ್ಪ ಕಲರ್.
ಏಯ್ ಯಾವ್ದೈತೆ ನೀನ್ ತಗೊಳಕ ಬಂದಿದೆ,
ನೀನ್ ಅಕ್ಕಂದ್ರೆ ನೀನ್ ಅಕ್ಕಂದ್ರೆ ಬಟ್ಟೆ ಕೂಡ ಬಟ್ಟೆ ಕೂಡ ಅರ್ಧ ಆಯ್ತು ನೋಡಿಲ್ಲ.
ಮಾಡಕ್ ಬಂದನ?
ಏ ಅಣ್ಣ ಅರ್ಧ ಇರೋದ ಅಣ್ಣ.
ಮಗನೇ ಅವಾಗಿಂದ ಹಿಂಗೆ. ಏಯ್ ಬೇಡ ಬಿಡಿಗೆ.
ಏ ಅಣ್ಣ. Hi guys, welcome back to S K boys. ಇವತ್ತು ಇನ್ನೊಂದು ಫ್ರ್ಯಾಂಕ್ ಏನಂತಂದ್ರೆ, ನಮ್ಗೆ ಗೊತ್ತಿರೋರ್ದೇ ಒಬ್ಬ ಬಟ್ಟೆ ಶಾಪಿಗೆ ಹೋಗ್ತಿದ್ವಿ. ಅಲ್ಲಿ ನಾವು ಒಂದು ಜೊತೆನೂ ಬಟ್ಟೆ ತಾಣಲ್ಲ, ಬಟ್ ಅವ್ರಿಗೆ ಬಟ್ ಅವ್ರಿಗೆ ತಾಂತಾನೆ ಅನ್ನೋ ಲೆವೆಲಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಒಂದು ಡ್ರೆಸ್ಸನ್ನು ತಾಣ್ಲಿಲ್ಲ ಹಂಗೇನೆ ವಾಪಸ್ ಬರ್ತೀವಿ. ಅವ್ರ ಹತ್ರ ಕಿರಿಕ್ ಮಾಡ್ಕೊಂತೀವಿ, ಎಲ್ಲ ಮಾಡ್ತೀವಿ. ಅದು ವಿಡಿಯೋನೇ ಒಂಥರ ಹಿಲೇರಿಯಸ್ ಬರುತ್ತೆ. ಅವ್ರು ನೋಡಿ ಫುಲ್ ಸೀರಿಯಸ್ ಆಗೋದ್ರು ಆಗೋದ್ರು ಅದು ಯಾವ ಥರ ಇರ್ತೈತೆ ಅಂತ ನೀವು ನೋಡಿಸ್ತೀನಿ, ಅವ್ರಿಗೆ ಫುಲ್ ಸೀರಿಯಸ್ ಆಗಿ ಮಾಡಿಸ್ತೀನಿ. ಒಂಥರ ಫ್ರ್ಯಾಂಕ್ ವಿಡಿಯೋನ ಇನ್ನೊಂದು ಲೆವೆಲಿಗೆ ತಗೊಂಡೋಗ್ತೀನಿ ಗೈಸ್. ಬನ್ನಿ ನೋಡುವಂತ ನೀವು ಹೆಂಗಿರುತ್ತೆ. ಅಣ್ಣ ಅಣ್ಣ
ಇಲ್ಲ ಹೇಳಿ ಬ್ರೋ.
ಬ್ರೋ, ಯಾವ ಒಳ್ಳೆ ಶರ್ಟ್ ಇದ್ರೆ ತೋರ್ಸ್ ಬ್ರೋ. ಮೊಹರಂ ಗಿರಮ್ ಜೋರ ಐತೆ, ಫುಲ್ ಜೋರ ಜಿಲ್ ಜಿಲ್ ಹಾಕಂಬಕ್ ನಾನು ಫುಲ್ಲು.
ಹ್ಮ್ ಇದು ಲೆನಿನ್
ಬ್ರೋ. ಇದಕ್ಕಿಂತ ಬೇರೆ ಯಾವಿಲ್ಲ
ಬೇರೆ ಯಾವ ಟೈಪ್ ಐತೆ?
ನೋಡಿ. ಇದ್ರೆ ನೋಡಿ ಎಷ್ಟು ಬ್ರೋ. ಇದೇನು ಹಿಂಗ ಐತೆ? ಸ್ಟಿಚ್ ಹೋಗ್ಯಾವಲ್ಲ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಏನಿಲ್ಲ ಗುರು, ಹೊಸ ಪೀಸ್ ಗುರು.
ಸ್ಟಿಚ್ ಹೋಗಿದೆ ಬ್ರೋ.
ಇನ್ನ ಇದು ಇವಾಗ ಕವರ್ ತೆಗ್ದೀನಿ, ಸ್ಟಿಚ್ ಎಲ್ಲ ಇರ್ತೈತೆ ಗುರು.
ಅಣ್ಣ ನೀನು ಹೊಸ
ಸರಿಗ ನೋಡಿ ನೀವು
ಅಲ್ಲ, ನಾವು ಹೋಗಿರೋದು ಹೋಯ್ತ ಅಂತ ಹೇಳ್ತೀನಿ ಅಣ್ಣ ನಾನು.
ಎಲ್ಲೋಗೈತೆ ತೋರ್ಸೋಣ, ತೋರ್ಸು.
ಬಾಯ್ ಹೋಗಿಲ್ಲ ಬಾಯ್ ಇಲ್ಲಿ
ಡ್ಯಾಮೇಜ್ ಎಲ್ಲ ಹೋಯ್ ಸರಿಗ ನೋಡ್ ನೀನು ಸ್ವಲ್ಪ. ಹೊಸ ಪೀಸ್ ಇನ್ನ ಕವರ್ನಾಗ ತೆಗ್ಸಿದೀನಿ
ಅಣ್ಣ. ನನಗೆ ಅರ್ಧ ಇರೋವು ಅಂತ ಎಲ್ಲ ಬೇಡ ನನಗೆ. ನಾನು ಬೇರೆ ಕಡೆ ಎಲ್ಲ ತಿಳ್ಕೊಂಬಂದ್ಬಿಟ್ಟು ಇವಾಗ ನಿನ್ನ ಹತ್ರ ಒಳ್ಳೆ ಬ್ರ್ಯಾಂಡ್ ಸಿಗ್ತಾವ ಅಂತ ನಾನು ಕೇಳೀನಿ, ಹಂಗಾಗಿ ನಿನ್ನ ಹತ್ರ ಬಂದೀನಿ ನಾನು. ನನಗೆ ಅರ್ಧೋಗಿರೋವು ಗಿರ್ದೋಗಿರೋ ಯಾವ ತೋರಿಸ್ಬೇಡ ನನಗೆ.
ನೋಡಿದ್ರು ನೀನ್ ಫಸ್ಟ್ ನೋಡು. ಅರ್ಧೋಗಿದ್ದು ಹೊಸ ಅಂಗಡಿಯಾಗ ಯಾರನ್ನ ಅರ್ಧೋಗಿದ್ ಬಟ್ಟೆ ಇಡ್ತಾರಾ?
ಮತ್ತೆ ನಿನ್ನ ಹತ್ರ ಇರಲ್ಲ ಅಂತಾನೆ ಬಂದ ಅಂತಾನೆ ಬಂದಿ. ಮತ್ತೆ ಇವೆಲ್ಲ ಹಿಂಗ ಮಾಡ್ಬಾರ್ದು ಕಿರಿಕು
ಸರಿಗ ನೋಡಿದ್ರು ನೀನು, ಸರಿಗ ನೋಡು, ಅದು ಏನಾಗತ್ತೆ ಅದು
ಅಣ್ಣ. ಸ್ಟಿಚ್ಚು ಗಿಚ್ಚು ಇಂತ ಹೋಗಿರ್ಬಾರ್ದು ಬಾಯ್. ಅಣ್ಣ ತೋರ್ಸ್ ಬಾಯ್, ಇನ್ನ ಬೇರೆ ತೋರ್ಸ್.
ನೋಡು.
ಹ್ಮ್ ಬೇರೆ ತೋರ್ಸ್ ಇನ್ನ ಯಾವ್ದವ
ನೀನ್ ಸರಿಗ ನೋಡ್, ಡ್ಯಾಮೇಜ್ ಪೀಸ್ ಯಾರು ಇಡಲ್ಲ ಅಂಗಡಿಯಾಗ ನಿನ್ಗೆ.
ಅಲ್ಲ. ಡ್ಯಾಮೇಜ್ ಪೀಸ್ ಅಲ್ಲ ಬಾ, ನೀನ್ ಡ್ಯಾಮೇಜ್ ಪೀಸ್ ಇಲ್ಲ ಅಂತ ನಿನ್ನ ಹತ್ರ ಬಂದಿರೋದು ನಾನು. ಬೇರೆ ಕಡೆ ತಗೊಳದ್ ಬಿಟ್ಟು ನಿನ್ನ ಹತ್ರ ಎದಕ್ ಬಂದಿರ್ತೀವಿ
ಮತ್ತೆ ಡ್ಯಾಮೇಜ್ ಯಾರನ್ನ ಇಡ್ತಾರ ಹೊಸ ಅಂಗಡ್ಯಾಗ?
ಅಣ್ಣ? ಅದನ್ನೇ ನಾನು ನಿನಗೆ ಕೇಳ್ತಿರೋದು. ಡ್ಯಾಮೇಜ್ ಇಲ್ಲ, ಇಲ್ಲಿಲ್ಲ ಇಲ್ಲಿಲ್ಲ ಹೋಗಿಲ್ಲ ಇಲ್ಲಿ ನೋಡು.
ನೀನ್ ನೋಡು ಸರಿಗ, ಡ್ಯಾಮೇಜ್ ಎಲ್ಲೈತೆ ಇದು? ಡ್ಯಾಮೇಜ್ ಅಲ್ಲ ಗುರು, ಎಷ್ಟ್ರ ದಾರ ಅದು.
ಅದೇ ಅದು ಎಷ್ಟು
ಅದು ಕಟ್ ಮಾಡಕ್ ಬರ್ತದ ನಿಂಗೆ.
ಎಲ್ಲಿ?
ಕಟ್ ಮಾಡ್ಕೊಡ್ತೀನಿ, ನೀನ್ ಯಾವ್ದ್ ಬೇಕು ಸೆಲೆಕ್ಟ್ ಮಾಡು ಫಸ್ಟ್. ನೀನ್ ನೋಡು ಯಾವ್ದ್ ಬೇಕು ನಿಂಗೆ.
ಏ ಬಾಯ್, ಅರ್ಧ ಇರೋವೆಲ್ಲ ತೋರ್ಸ್ಬಾರ್ದು ಬಾಯ್, ನಂಗೆ ಏನಿದ್ರು ಚೆನ್ನಾಗಿರ್ಬೇಕು.
ಅರ್ಧೋಗಿದ್ದಿಲ್ಲ, ಅರ್ಧೋಗಿದ್ ಯಾರು ಇಡಲ್ಲ ಅಂಗಡ್ಯಾಗ.
ಹಾ
ನೋಡ್ ನೀನು ಸರಿಗ ನೋಡು.
ಹಾ ನೋಡ್ಬೇಕಪ್ಪ ಹಂಗಾದ್ರೆ ಎಲ್ಲ ನೀನು ಎಲ್ಲ ಕಡೆ ಯಾವ ತಗೊಂಡ್ ನೋಡ್ಬೇಕು.
ಎಲ್ಲ ಓಪನ್ ಮಾಡ್ಬೇಡ, ನಿಮ್ಗೆ ಇಷ್ಟ ಬಂದ್ರೆ ಓಪನ್ ಮಾಡಿ ನೋಡು.
ಅಯ್ಯ ಹಂಗ ಅಯ್ಯ ಹಂಗ ಇವಾಗ ಶರ್ಟ್ ಅಲ್ಲಿ ಎಲ್ಲಿ ನೋಡ, ಅಲ್ಲಿ ಹೋಗತ್ತೆ. ನಾನು ಇದನ್ನ ಹೆಂಗ್ ನೋಡ್ಲಿ?
ಯಾವ್ದನ್ ಒಂದ್ ಬಂದಿರ್ತೈತೆ, ಅದು ಎಲ್ಲ ಬರಲ್ಲ ಹಂಗ್ ಡ್ಯಾಮೇಜ್.
ಆ ತಪ್ಪು ಸಿಗ್ಬೇಕಂದ್ರೆ ಒಂದೇ ಸಾಕು, ಎಲ್ಲಾ ತಪ್ಪು ನೋಡ್ಕೋಬೇಕಿಲ್ಲ. ಇವಾಗ ನೋಡ್ಬೇಕಂದ್ರೆ ಒಂದ್ ತಾಂಬಕಂದ್ರೆ ನೋಡಿ ಎಲ್ಲ ನೋಡ್ಬೇಕು ನಾನು ಇವಾಗ. ಅಯ್ಯೋ ಹಂಗೈತೆ. ಎಷ್ಟು ರೇಟ್? ಫಸ್ಟ್ ರೇಟ್ ಹೇಳು.
ಸಿಕ್ಸ್ ಫಿಫ್ಟಿ ಒಂದು,
ಅರೇ ಇನ್ನ
ಫೈವ್ ಫಿಫ್ಟಿ ಆಗ್ತೈತೆ ಡಿಸ್ಕೌಂಟ್ ಮಾಡಿ.
ಡಿಸ್ಕೌಂಟ್ ಇನ್ನೊಂದು ಕಾಸ್ಟ್ಲಿ ಯಾವಿಲ್ಲ?
ಫೈವ್ ಫಿಫ್ಟಿ ಕಾಸ್ಟ್ಲಿ ಅಂದ್ರೆ ಏನು?
ಡಿಸ್ಕೌಂಟ್ ಇನ್ನೊಂದು ಕಾಸ್ಟ್ಲಿ ಯಾವಿಲ್ಲ?
ಫೈವ್ ಫಿಫ್ಟಿ ಕಾಸ್ಟ್ಲಿ ಅಂದ್ರೆ ಏನು? ಎಕ್ಸ್ಟ್ರಾ ಮಾಡ್ಬೋದು.
ಒಂದ್ ಎರಡ್ ಸಾವಿರ ಮೂರ್ ಸಾವಿರದ ಒಂದು ಶರ್ಟ್.
ಎರಡ್ ಸಾವಿರ ಮೂರ್ ಸಾವಿರ.
ಹಾ ದೊಡ್ಡದೇ ಹೈ ಲೆವೆಲ್ ಎಲ್ಲ ಇರೋದು, high level high level
High level ಅಂದ್ರೆ ನೀನ್ ಇನ್ಫಿಲ್ಟ್ ರೋಡ್ನಾಗ ಹೋಗ್ಬೇಕು. ಹೈ ಲೆವೆಲ್ ಅಂದ್ರೆ ನೀನ್ ಇನ್ಫಿಲ್ಟ್ ರೋಡ್ನಾಗ ಹೋಗ್ಬೇಕು. ಇಲ್ಲಿ ಬಂದ್ರೆ
ಪ್ರಿಂಟೆಡ್ ಕೊಡು ಅಂದೆ. ಇದ್ರಾಗ ಇದ್ರಾಗ ಯಾವ್ದೋ ಪ್ರಿಂಟ್ ಐತೆ ನಿನಗೆ? ಇದು ಇದು ಇದೇನೈತೆ? ಇದೇನ್ ಇದು ಬ್ಯಾಕ್ ಐತೆ ಇದು.
ಐತಲ್ಲ
ಹಾ ಇದೇ ಕಲರ್ ಬೇಕು ನನಗೆ.
ಇದೇ ಕಲರ್, ಅದು ಸೇಮ್ ಕಲರ್.
ಇದು ಇದು ಬೇಕು ಕಲರ್. ಇದು ಇದು ಪ್ರಿಂಟ್ ಹಾಕಿಯಲ್ಲ ಇದು
ಅದೇ ತಗ, ಅದೇ ಎಲ್ಲಿ ಅರ್ಧೋಗೈತೆ ನಿಂಗೆ?
ಇದು ಅರ್ಧ ಇರೋದು ಐತೆ ಅದು. ಹಾ ಇಲ್ಲಿ ತೋರ್ಸಿಂತ ಅಲ್ಲೈತಪ್ಪ ನೋಡು, ಎಲ್ಲ ಸ್ಟಿಚ್ ಹೋಗ್ಬಿಡ್ತಾವ. ನಮ್ಮಮ್ಮ ಒಂದು ಸರಿ ಬಟ್ಟೆ ಹಾಕಿ ಹಿಂಗೆ ಹಿಂಗೆ ಅಂದಾಳಂದ್ರೆ ಹೋಗ್ಬಿಡ್ತಾವ. ನಾವ್ ಯಾರಿಗೆ ಅಂದ್ರೆ ಹೇಳಲ್ಲ, ನಮ್ಮಮ್ಮ ಬಟ್ಟೆ ತಾಣಕ್ಕೆ ಬರಂಗಿಲ್ಲ ಅಂದಾಳ ಇದುವರೆಗೂ.
ಆ ಕಲರ್ ಇಲ್ಲ, ಸೇಮ್.
ಸೇಮ್ ಕಲರ್ ಇಲ್ಲ. ಹಾ ಇದು ಬೇಡ. ಶಾರ್ಟ್ಸ್ ಇದಾವ ನಿನ್ನ ಹತ್ರ?
ಶಾರ್ಟ್ಸ್
ಹಾ ಶಾರ್ಟ್ಸ್
ಶಾರ್ಟ್ಸ್ ಇಲ್ಲ, ನೈಟ್ ಪ್ಯಾಂಟ್ ಐತೆ.
ಶಾರ್ಟ್ ಶಾರ್ಟ್ಸ್ ಇಲ್ಲ ಅಂಗಡಿ ಮೇಂಟೈನ್ ಮಾಡ್ತಿದ್ಯಾ ನೀನು?
ನೈಟ್ ಪ್ಯಾಂಟ್ ನೈಟ್ ಪ್ಯಾಂಟ್ ಐತೆ, ನಿಂಗೆ ಬೇಕಾ ಬೇಡ?
ನನಗೆ ಬೇಕಿದ್ರೆ ಶಾರ್ಟ್ಸ್ ಐತೆ ಇಲ್ಲ? ಏನೈತೆ ಅದು ತೋರ್ಸು. ಇಲ್ಲ
ಶಾರ್ಟ್ಸ್ ಇಲ್ಲ ಅಲ್ಲ ಬೈ.
ನೀನು ಏನೋ ತೋರ್ಸು. ಇಲ್ಲಿ ಯಾವ ಮೇಲೆ ಅದಾವಲ್ಲ, ಆ ಮೇಲೆ ಕೊಡುವ. ಅದೇನ್ ಮೇಲೆ?
ಯಾವುದು
ಅದ್ ಮೇಲೆ ಐತಲ್ಲ ಪ್ಯಾಂಟ್, ಆ ಪ್ಯಾಂಟ್ ತೋರ್ಸು.
ಅದಾ?
ಅದ್ ಮೇಲೆ ಐತಲ್ಲ ಪ್ಯಾಂಟ್, ಆ ಪ್ಯಾಂಟ್. ಹಾ ಇದು ಯಾವ್ದು ಐತಲ್ಲ, ಇದು ಯಾವ್ದು ಹೊಸದೈತಲ್ಲ ಕಾರ್ಗೋ, ಇದು ಎಷ್ಟು ಸೈಜ್?
ಕಾರ್ಗೋ ಪ್ಯಾಂಟ್, ಕಾರ್ಗೋ. ಹ್ಮ್ ಮೂವತ್ತಾರು.
ಇರು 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 ನೀನು ಅಲ್ಲೇ ಇನ್ನೊಂದು ತಗೊಳ್ಳಿ. ಈ ಕಡೆ ಈ ಕಡೆ ಲಾಸ್ಟ್, ಈ ಕಡೆ ಲಾಸ್ಟ್.
ಇದಾ
ಹಾಂ ಅದೇ ಅಲ್ಲ
ಫಾರ್ಮಲ್ಸ್ ಅಲ್ಲ, ಅದು ಎಲ್ಲಿ ಐತಲ್ಲ ಸೇಮ್.
ಸೇಮ್. ಆ ಕಡೆ ಲಾಸ್ಟ್ ಇದು
ತರ್ಟಿ ಏಯ್ಟ್ ಅದು
ತರ್ಟಿ ಏಯ್ಟ್ ನನಗೆ ಆದತ್ತಲ್ಲ, ಆದತ್ತ ತರ್ಟಿ ಏಯ್ಟ್ ಆದತ್ತ.
ಆಗ್ತದೆ. ಹ್ಞೂ
ಏನು ಬೈ ಮುದು ಮುದುಕ ಹಾಕಂದಾನ ನಾವು ಹಾಕೋಣ ಪ್ಯಾಂಟ್, ನಾನು ಹಾಕನಕಲ್ಲ. ಇದೇ ಇದ್ರಾಗ ಏನದ ಈ ಬಾಕ್ಸ್ ಅದ
T shirt
Jackie Jackie ಅಂತ ಐತೆ,
T shirt T shirt ಅದು ಕಾಲರ್
ಕಾಲರ್ ಟಿ ಶರ್ಟ್ ಅದೊಂದು ತೋರ್ಸು ನಾನು. ಅದೆಲ್ಲ ಬ್ಯಾಡ ಬಿಡುವ, ನೈಟ್ ಪ್ಯಾಂಟ್ ಕೊಡ್ಬಾ ನೀನು. ನೈಟ್ ಪ್ಯಾಂಟ ನೋಡ್ಬಿಡ.
Night pant.
ಹಾಂ, ನೈಟ್ ಪ್ಯಾಂಟ್ ತೋರ್ಸು. ಏನು ಯಾವ್ದತ್ತ?
ಹ್ಞೂ ನಿನ್ನ ಸೈಜ್ ನಿನ್ನ ಸೈಜ್
ನಿಜ ನಿಜ ಹ್ಞೂ ನೋಡ್ತೀನಿ ನಾನು. ಹಾಕೋಬೋದಲ್ಲ ಹಿಂಗೆ ಹಾಕಲ್ಲ? ಹಾಂ,
ಕರೆಕ್ಟ್ ಆಗ್ತದೆ ನಿನ್ನ ಸೈಜ್ ಅದು.
ಅದೇ ಅಕ್ಕ ನೋಡ್ತೀನಿ.
ಅದ್ರ ಮೇಲೆ ಹಾಕೊಂಡು ನೋಡ್ತೀಯ?
ಹ್ಞೂ ನೋಡಿ ಮತ್ತೆ ಹೋದ್ರೆ ನನಗೆ ಗೊತ್ತಿಲ್ಲ, ಮತ್ತೆ ನಾನು ಒಂದು ರೂಪಾಯಿ ಕೊಡಲ್ಲ, ಅರ್ಧೋದ್ರೂ ಗೊತ್ತಿಲ್ಲ ನನಗೆ,
ಅರ್ಧೋಗಿದ್ರೆ ರೊಕ್ಕ ಕೊಡ್ಬೇಕು ನೀನೆ.
ನಾನು ಕಟ್ಟಂಗಿಲ್ಲ. ನಾನು ಸ್ಯಾಂಪಲ್ ಐತಿಲ್ಲ ನಿನ್ನ ಹತ್ರ? ಟ್ರಯಲ್ ರೂಮ್ ಹಾಕಿ, ಎಲ್ಲೈತೆ ಟ್ರಯಲ್ ರೂಮ್?
ಎಲ್ರು ಮೈತಲ್ಲ ಅಲ್ಲಿ ಅದೇ ಅಲ್ಲಿ ತೆಗಿಯೋದು.
ಎಲ್ಲಿ ಇದು ನಿಂಗೆ ಇದಾ? ಹಿಂಗೆ ತೆಗಿಲ ನಿನ್ನ ಇದಾ?
ಹ್ಞೂ ಹ್ಞೂ
ಯಾರನ್ನ ಬಂದ್ರೆ ಮಾನವರದ ನಂದು ಗಾಳಿ ಗಿಳಿ ಬಂದು ಯಾರು ಆಯ್ತ ನಾನು ಏನು ಮಾಡಲಿ?
ಡೋರ್ ಹಾಕ್ತೀನಿ ನಿನ್ಗೆ. ನೀನು ತಗೊಳಕ್ಕೆ ಬಂದೇ ಇಲ್ಲ.
ನಾನು ತಾಣಕ್ಕೆ ತಾಣಕ್ಕೆ ಬಂದಿನಪ್ಪ, ನನಗೆ ತಾಣಕ್ಕೆ
ಮತ್ತೆ ಶರ್ಟ್ ನೋಡಿ, ಆ ಟೀ ಶರ್ಟ್ ನೋಡಿ, ಆ ಪ್ಯಾಂಟ್ ನೋಡಿ, ಆ ನೈಟ್ ಪ್ಯಾಂಟ್. ಇವಾಗ ನೈಟ್ ಪ್ಯಾಂಟ್ ಕೇಳ್ತೀಯಲ್ಲ, ಶರ್ಟ್ ಬೇಡ ಅದು ನಿನ್ಗೆ.
ಶರ್ಟು ತಾಂತೀನಿ ಸ್ವಲ್ಪ ನಿಂದ್ರು, ಎದಕ್ಕೆ ಹಂಗ ರಾಶ ಮಾತಾಡ್ತಿದ್ವಿ? ತಾಣ ಎಲ್ಲ ಅರ್ಧ ಇರೋದ ಅಲ್ಲ, ಅರ್ಧ ಇರೋದು ತೋರಿಸ್ಬಿಟ್ಟು ನೀನು ಇಷ್ಟು ರಬ್ಬ ಮಾಡ್ತಿದ್ಯಾ ನನಗೆ?
ಮತ್ತೆ ನೀನ್ ತಗೊಳಕ್ ಬಂದ್ರೆ ಇಷ್ಟು ನೋಡಲ್ಲ ಯಾರು. ಅರ್ಧೋಗಿದ್ದ ಆ ತಲೆ ಆಯ್ತಾ ಇಲ್ಲ?
ಏ ನಿನಗೆ ತಲೆ ಐತಿಲ್ಲ, ನೀನು ಅರ್ಧ ನೀನು ಅರ್ಧ ಇರೋದು ಇಟ್ಟಿರೋದು ಎಲ್ಲವೂ
ಯಾರನ್ನ ಅಂಗಡ್ಯಾಗ ಅರ್ಧೋಗಿದ್ದ ಇಡ್ತಾರ? ಇಡ್ತಾರ? ಏ ಯಾವ್ದನ ಒಂದು ಬರ್ತೈತೆ ನಮ್ ಶಾಪ್ ಏನ್ ಅರ್ಧೋಗಿದ್ದ ಇಡ್ತೀವೇನು ನಿನ್ಗೆ?
ಏನೆಲ್ಲ. ಬಾಯ್ ಬಾಯ್, ಇದನ್ನು ತೋರಿಸ್ತೀನಿ, ಇದನ್ನು ತೋರಿಸ್ತೀನಿ, ಪ್ಯಾಂಟ್ ಶರ್ಟ್ ತೋರಿಸ್ಲಾ?
ಏ ನಿನ್ನ ಹುಚ್ಚ ಏನು ಹಂಗ?
ಏ ಯಾರು ಹೇಳ್ತಾ ಇದ್ವಿ ಹುಚ್ಚಾಗಿಚ್ಚ ಅಂತೇಳಿ ಮತ್ತೆ ರೊಕ್ಕ ಬರ್ತದ ನೋಡು.
ಮತ್ತೆ ಅರ್ಧೋಗಿದ್ದು ಎಲ್ಲಿ ಬರ್ತೈತೆ ಅರ್ಧೋಗಿದ್ದು ನಿನ್ಗೆ?
ನಿನಗೆ ಅರ್ಧ ತೋರಿಸಿಲ್ಲ ನಾನು. ಇದೇನಿದು ಸ್ಟಿಚ್ ಹೋಗತ್ತೆ, ಇದು ಸ್ಟಿಚ್ ಹೋಗತ್ತೆ, ಸ್ಟಿಚ್ ಇದು ಕೂಡ ಹೋಗತ್ತೆ, ಇಲ್ಲಿ ಹೋಗತ್ತೆ, ಇದು ಹೋಗತ್ತೆ, ಎಲ್ಲ ಹೋಗಿರೋ ತೋರಿಸ್ಬಿಟ್ಟು ನನಗೆ ಹುಚ್ಚ ಮಾಡಕ್ ನೋಡ್ತೀಯ ನೀನು?
ಏ ಯಾವ್ದನ ಒಂದು ಬರ್ತೈತೆ, ಅರ್ಧೋಗಿದ್ದು ಇಡ್ತೀಯ ಏನು? ಏ
ಏನು ಏನು ಹೋಗಿ ಇಲ್ಲ,
ಸುಮ್ಗೆ ಹೋಗು, ನೀನ್ ತಗೊಳಕ್ ಬಂದ್ರೆ ಇಷ್ಟು ನೋಡಲ್ಲ.
ಯಾರು ಹೇಳ್ತಾ ಇದ್ದೀನಿ ನೀನು? ಎಲ್ಲ ಅರ್ಧವರೇ ತೋರಿಸ್ತಾ ಇದ್ದೀನಿ ನೀನು. ನೀನು ಅರ್ಧ ಹೋಗಿರೋದು ಮತ್ತೆ ಅರ್ಧವರೇ ತೋರಿಸ್ಬಿಟ್ಟು ಯಾರು ಯಾರು ನೀನೇ ಮಾಡ್ಬೇಕಾದ್ರೆ ಮತ್ತೆ ಅರ್ಧವರೇ ತೋರಿಸ್ತಾ ಇದೆಯಲ್ಲ ನೀನು.
ಅರ್ಧೋಗಿದ್ದೇನು ಯಾಕ ಅವಸ್ಥೆ ಇದೆಲ್ಲ? ಯಾರು ಫೋಲ್ಡ್ ಮಾಡ್ಬೇಕಿದ್ದು? ಏ ನೀನು ಹುಚ್ಚ ಇದಂಗ ಇದೆಯಲ್ಲ.
ನೀನದೇ ಬಾಯ್, ನಾನು ಹೇಳಲ್ಲ, ನೀನು ಕರೆಕ್ಟಾಗಿ ಹೇಳು, ಕರೆಕ್ಟಾಗಿ ತೋರ್ಸ್. ನೀನು ಪ್ಯಾಂಟ್ ನೋಡು, ಪ್ಯಾಂಟ್ ಉಪ್ಪು ಹೋಗ್ಯಾವ ಅವೆಲ್ಲ.
ನೀನ್ ತಗೊಳಕ್ ಬಂದ್ ಏನು ನೈಟ್ ಪ್ಯಾಂಟ್ ನೋಡ್ತೀಯಾ, ಶರ್ಟ್ ನೋಡ್ತೀಯಾ, ಪ್ಯಾಂಟ್ ನೋಡ್ತೀಯಾ?
ಅಲ್ಲ, ನೀನ್ ಪ್ಯಾಂಟ್ ನೋಡು ಅರ್ಧವರೆ ತೋರಿಸ್ತದೆ, ನಿನಗೆ ಗೊತ್ತಾಗಲ್ಲ ನೀನು? ಆ ಅಲ್ಲ ಅಣ್ಣ, ನೀನು ಇವೆಲ್ಲ ಅರ್ಧವರೆ ತೋರಿಸ್ಬಿಡ್ತಿದ್ಯಾ, ಮತ್ತೆ ನಮಗೆ ಆ ಕಡೆ ಈ ಕಡೆ ತೋರಿಸ್ತೀಯ ಬಾಯ್? ನಮಗೆ ಆ ಕಡೆ ಈ ಕಡೆ ಅವಾಜ್ ಆಗ್ತೀಯಾ ನೀನು?
ಏ ಅರ್ಧೋಗಿದ್ ಯಾರು ಇಡ್ತಾರ ಅಂಗಡ್ಯಾಗ?
ಅಣ್ಣ ನೀನ್ ಅರ್ಧ ಇರೋ ಇಟ್ಟಿರೋ ನಿನ್ನ ಅಂಗಡ್ಯಾಗ ಯಾರು ಏನು ಹೋಗಿ ಅಂತದೆ.
ಏಯ್ ಅರ್ಧೋಗಿದ್ದೇನು ಏನ್ ಮತ್ತೆ ನೀನ್ ಅರ್ಧೋಗಿದ್ ಯಾರು ಇಡ್ತಾರ ಅಂಗಡ್ಯಾಗ ನಿನ್ಗೆ?
ಏ ಕರೆಕ್ಟ್ ಕರೆಕ್ಟಾಗಿ ಮಾತಾಡ್ ನೀನು.
ಏಯ್
ಏನು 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 ನೀನ್ ಇಟ್ಟಿದ್ಯಪ್ಪ, ನೀನ್ ಇಟ್ಟಿದ್ಯಾ?
ಯಾರು ಯಾರು ಇಡ್ತಾರ ಅರ್ಧೋಗಿದ್ದ ಅಂಗಡಾಗ? ಯಾರು ಇಟ್ಟಾರ? ಯಾವ್ದನ್ನ ಒಂದ್ ಡ್ಯಾಮೇಜ್ ಬರ್ತೈತೆ, ಎಲ್ಲ ಬರ್ತೈತೇನು?
ನಿನಗೆಲ್ಲ ಬಂದೈತಪ್ಪ ಕಲರ್.
ಏಯ್, ಯಾವ್ದೈತೆ ನಿನ್ ತಗಣಾಗ ಬಂದಿದೆ?
ನೀನ್ ಅಕ್ಕಂದ್ರೆ ನೀನ್ ಅಕ್ಕಂದ್ರೆ ಬಟ್ಟೆ ಕೂಡ ಬಟ್ಟೆ ಕೂಡ ಅರ್ಧ ಆಯ್ತು ನೋಡಿಲ್ಲ, ಅದು ಕೂಡ ಗೊತ್ತಿಲ್ಲ ನಿನಗೆ ನಿನಗೆ
ನಾನ್ ಅರ್ಧೋಗಿದ್ದ ಇದು ಅರ್ಧೋಗಿದ್ದ ಹಾಕಂತಾರೆ ಏನ್ ಯಾರನ?
ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಹೋಗೈತೆ. ಏ ನೀನ್ ಅರ್ಧ ಇರೋದೇ ಯಾಕಂದ್ರೆ ಅದು ಯಾರಿಗೆ ಹೇಳಕ್ ಬರ್ತೀಯ?
ಏಯ್, ನೀನು ಹುಚ್ಚ ಇದ್ದಂಗದೆ ಅಲ್ಲ, ಹೋಗ್ತಾ ಇಲ್ಲ.
ಏ ಕೈಗಾವೆ ಕೈಗಾವೆ ಕೈಗಾವೆ.
ಏ ಸುಮ್ನೆ ಏ ಅಣ್ಣ, ಎಲ್ಲ ಅರ್ಧ ಇರೋ ಬಟ್ಟೆ ತೋರಿಸ್ತದೆ ಅಣ್ಣ.
ಏ ಸುಮ್ಮನೆ ಸುಮ್ಮನೆ ಅವ್ನು ಕರೆಕ್ಟ್ ಇಟ್ಟಿರ್ತಾನೆ, ನೀನ್
ಇಷ್ಟು ತೋರ್ಸಿನಿ,
ಅಣ್ಣ ನೋಡ, ಇಲ್ಲ ಅಣ್ಣ, ಅರ್ಧ ಇರೋ
ಮಾತಾಡ್ತೀಯ ಅವಾಗಿಂದ. ಏಯ್
ಟೈಮ್ ಪಾಸ್ ಮಾಡಕ್ ಬಂದನ.
ಬಟ್ಟೆ ತೋರ್ ಅಣ್ಣ, ಅರ್ಧ ಇರೋ ಅರ್ಧ ಇರೋದ ಅಣ್ಣ.
ಮಗನೇ, ಅವಾಗಿಂದ ಅವಾಗಿಂದ ಹಂಗೆ. ಏಯ್ ಬರಲ್ಲ ಬಡಿಗೆ, ಏಯ್ ಬರಲ್ಲ ಬಡಿಗೆ, ಅವಾಗಿಂದ ಹಂಗೆ ಮಾಡ್ತಾ ಇದ್ದೆ ನೀನು.
ಏ ಅಣ್ಣ, ಅರ್ಧ ಇರೋದು ಅಣ್ಣ, ಅಣ್ಣ ಅಣ್ಣ ಇಲ್ಲ ಅಣ್ಣ, ಅರ್ಧ ಇರೋದು ತೋರಿಸ್ತಾ ಇರೋದು ಅಣ್ಣ.
ಏಯ್ ಬರಲ್ಲ ಬಡಿಗೆ.
ಇಲ್ಲ ಇಲ್ಲ ಅಣ್ಣ, ಇಲ್ಲ ಇಲ್ಲ ಅಣ್ಣ, ವಿಡಿಯೋ ಮಾಡಿಸ್ತಾ ಇದ್ದೀನಿ ಅಣ್ಣ. ಬಾಣ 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 ಅರೆ ಬಾಣ ಬಾಣ, ನಿಜ ಅಲ್ಲಿ ಕ್ಯಾಮ್ರಾ.
ಏಯ್ ಸಣ್ಣ ಹುಡುಗ ನೋಡಿ ಹಂಗೆ ಮಾಡ್ತೀಯ ನೀನು? ಏಯ್.
ಏ ಇಲ್ಲ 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 ಅಣ್ಣ, ಇಲ್ಲ ಇಲ್ಲ ಅಣ್ಣ, ಅಲ್ಲಿ ಕ್ಯಾಮ್ರಾ ಐತೆ, ಕ್ಯಾಮ್ರಾ ನೋಡೋಣ, ಕ್ಯಾಮ್ರಾ ನೋಡೋಣ, ಕ್ಯಾಮ್ರಾ ಬಾಣ ಅಣ್ಣ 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 ಬೇಜಾರಾಗ್ಬೇಡಿ, ಇದೊಂದು ಫ್ರ್ಯಾಂಕ್ ವಿಡಿಯೋ. ಅಲ್ಲಿ ಅವಾಗಿಂದ ವಿಡಿಯೋ ಮಾಡಿಸ್ತಿದ್ದೀನಿ, ಏನನ್ಕೋಬೇಡ ಅಣ್ಣ, ಸಾರಿ ಅಣ್ಣ.
ನೀನೇನಪ್ಪ ನೀನು ಇಷ್ಟೆಲ್ಲ ನೋಡಿ ಪ್ರಾಂಕ್ ಅಂತ ಏನು?
ಏ ಏ ಇಲ್ಲ ಇಲ್ಲ ಅಣ್ಣ, ಒಂಚೂರು ವಿಡಿಯೋ ಮಾಡಕಂತ ಬಂದಿದ್ದೆ, ಏನಂಗ ಅದಕ್ಕೆ ಅವಾಗಿಂದ ನೀನು ಫೋನ್ ಕೂಡ ಇಲ್ಲೇ ಇಟ್ಟು ನೀನು ಅಬ್ಸರ್ವೇಷನ್ ಮಾಡ್ತೀನಿ, ಇಲ್ಲೇ ಐತೆ ಎಲ್ಲ ರೆಕಾರ್ಡಿಂಗ್ ಎಲ್ಲ, ನೀನು ಅದು ಕೂಡ ಗೊತ್ತಾಗ್ಲಿಲ್ಲ ಅಣ್ಣ, ಸಾರಿ ಅಣ್ಣ. Thanks. Video ಬಂದ್ಬಿಟ್ಟು ಶಾಪಲ್ಲಿ ಮಾಡಿದ್ವಿ. ನಾನು ಸುಮ್ಮನೆ ಅರ್ಧೋಗಿದೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ನಾನು ಸೀರಿಯಸ್ ಆಗದೆ. ಇಲ್ಲಿ ಎಲ್ಲ ತರಹ ಟಿ ಶರ್ಟ್ಸು ಶರ್ಟ್ ಎಲ್ಲ ಬೇರೆ ಬೇರೆ ಕಡೆಯಿಂದ ಬಂದು ತಗೊಂತ ಇದ್ದಾರೆ ಶಾಪಲ್ಲಿ. ಈ ಶಾಪ್ ಕೂಡ ಬೆಂಗಳೂರು ರೋಡಲ್ಲಿ ಫುಲ್ ಫೇಮಸ್ ಕೂಡ ಆಗಿದೆ. ಎಲ್ಲ ಥರ ಪ್ರಿಂಟೆಡ್ ಹುಡ್ಡಿ ಸಿಗುತ್ತೆ, ಪ್ಯಾಂಟ್ ಪ್ಯಾಂಟ್ಸಲ್ಲಿ ನಾನಾ ಥರ ಪ್ಯಾಂಟ್ಸ್ ಕೂಡ ಇರುತ್ತೆ, ಬ್ಯಾಗಿ ಪ್ಯಾಂಟು ಯಾವ ಇದೆ ಅಣ್ಣ?
Cargo, baggy, normal jeans,
ಹ್ಞೂ ಹಾಂ, ಮತ್ತು ಪ್ರಿಂಟೆಡ್ ಇವು ಎಲ್ಲ ಬ್ರಾ ಎಲ್ಲ ಚೆನ್ನಾಗಿದೆ ಗೈಸ್.
ಫಾರ್ಮಲ್ಸು ಎಲ್ಲ ಸಿಗುತ್ತೆ.
ನಾವು ನೋಡಿದೀವಿ, ನಮ್ಮ ಫ್ರೆಂಡ್ಸ್ ಎಲ್ಲ ನಾವು ತಗೊಂಡಿದೀವಿ ಅವಾಗೆ. ನೀವು ಒನ್ ಟೈಮ್ ಬಂದು ಇಲ್ಲಿ ವಿಸಿಟ್ ಮಾಡಿ. ಅಡ್ರೆಸ್ನ ಲೊಕೇಶನ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಒನ್ ಟೈಮ್ ಬಂದು ವಿಸಿಟ್ ಮಾಡಿ. ಶರ್ಟು ಟಿ ಶರ್ಟ್ಸು ಹಬ್ಬಕ್ಕೆ ಏನಾದ್ರು ತಗೊಳ್ಳಿ, ಮದುವೆಗೆ ತಗೊಳ್ಳಿ, ಯಾವುದೇ ಫಂಕ್ಷನಿಗೆ ತಗೊಳ್ಳಿ, ಎಲ್ಲವೂ ಚೆನ್ನಾಗಿದಾವೆ ಗೈಸ್. ಬೇಗ ನೋಡಿ ಎಷ್ಟು ಥರ ಇದಾವೆ, ಎಲ್ಲ ಥರ ಬಟ್ಟೆಗಳು ಸಹ ಇದಾವೆ. ಒನ್ ಟೈಮ್ ಬಂದು ವಿಸಿಟ್ ಮಾಡಿ ಗೈಸ್. ಶಾಪ್ ಅಡ್ರೆಸ್ ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಲೊಕೇಶನ್ ಕೂಡ ಬೇಕಾದ್ರೆ ಇನ್ಸ್ಟಾಗ್ರಾಮ್ ಕೂಡ ಇವ್ರದ್ದು ಒಂದು ರೀಲ್ ಕೂಡ ಬರುತ್ತೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಅದೊಂಚೂರು ಲೈಕ್ ಶೇರ್ ಮಾಡಿ. Thank you.